ಹತ್ತೊಂಬತ್ತು ನೂರ ಎಂಬತ್ತ ಆರನೇ ಇಸ್ವಿಯೊಳಗೆ ಹುಬ್ಬಳ್ಳಿಯೊಳಗೆ ಒಂದು ಕ್ಯಾಂಪ್ ನಡೆದಿತ್ತು. ಅಲ್ಲಿ ಒಬ್ಬ ಕನ್ನಡ ಒಬ್ಬ ವ್ಯಾಸಂಗ ಮಾಡ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ನನಗೆ ಕೃತಜ್ಞತೆ ಸಲ್ಲಿಸ್ತಕ್ಕಂಥ ಒಂದು ವೇಳೆಯೊಳಗೆ ಒಂದು ಅದು ಸಾಂದರ್ಭಿಕವಾಗಿ ಒಂದು ಯಾರೋ ಒಂದು ಕವಿ ಬರೆದಂತೆ ಅದನ್ನು ಹಾಡ ಹಾಡಿದ. ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ. ಇಷ್ಟೇ ಈ ಟೋನ್ ಗೊತ್ತು. ಆನಂತರ ಇಷ್ಟು ವಾಕ್ಯಗಳು ಗೊತ್ತು. ಆಮೇಲೆ ಅವು ಏನೇನೋ ಹೇಳ್ತಾ ಹೋದ, ಬಟ್ ಅದರ ಸಾರಾಂಶ ಮಾತ್ರ ನನಗೆ ತುಂಬಿದೆ. ಆ ಮುಂದಿನ ವಾಕ್ಯಗಳು ನನ್ನ ನೆನಪಿಲ್ಲ ಅಷ್ಟೇ. ಸೊ ಈಗ ಅವೆಲ್ಲ ನೆನಪಿಗೆ ಬರ್ತಾ ಇದ್ದಾವೆ. ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ ಅನ್ನೋದು ಇದು ಒಂದು ಟೋನ್ ಗೊತ್ತದ, ಆನಂತರ ಒಂದೇ ಒಂದು ವಾಕ್ಯ ಗೊತ್ತದ. ಇದನ್ನು ಮೂಲವಾಗಿ ಇಟ್ಕೊಂಡು ಇದು ಈ ಈ ಶಬ್ದ, ಈ ವಾಕ್ಯ, ಈ ಟೋನ್ ನನ್ನದಲ್ಲ, ಹೌದಾ, ಬೇರೆಯವರದು. ಬಟ್ ಇದಕ್ಕೆ ಪೂರಕವಾಗಿ ನನ್ನೊಂದಿಷ್ಟು ಅನುಭವವನ್ನು ಇದಕ್ಕೆ ಕೂಡಿಸ್ತಾ ಇದ್ದೇನೆ. ನಾವು ಯಾವ್ದ್ಯಾವ್ದಕ್ಕೂ ಏನೇನೋ ನಾವು ಮಾತಾಡೋ ಕಾಲಕ್ಕೆ ನಮ್ಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಿ ನಾವು. ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೀವಿ. ನಾವು ಯಾವಾಗ ಎದಕ್ಕೆ ಟೈಮ್ ಇಲ್ಲ, ಎದಕ್ಕೆ ಟೈಮ್ ಐತಿ ಅಂತ ಹೇಳ್ಕೊತ ಹೋದ್ರಪ್ಪ ಅಂತಂದ್ರೆ ಏನು ಹೇಳಬೇಕು? ಹ್ಞೂ ಎದಕ್ಕೆ ಟೈಮ್ ಐತಪ್ಪ? ಹ್ಞೂ ಎದಕ್ಕೆ ಟೈಮ್ ಐತಿ, ಎದಕ್ಕೆ ಟೈಮ್ ಇಲ್ಲ? ಹ್ಞೂ ನಮಗೆ ಕೆಲವೊಂದಕ್ಕೆ ಟೈಮ್ ಇಲ್ಲ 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 ಅಂತೀವಿ, ಆದರೆ ಕೆಲವೊಂದಕ್ಕೆ ಟೈಮು ಧಾರಾಳವಾಗಿ ಸಿಗುತ್ತೆ. ನಾವು ಎದಕ್ಕೆ ಟೈಮ್ ಇಲ್ಲ ಅಂತೀವಿ, ಎದಕ್ಕೆ ಟೈಮ್ ಐತಿ ಅಂತೀವಿ ಅನ್ನೋದನ್ನು ಮೂಲವಾಗಿ ಇಟ್ಕೊಂಡು ಇದೇ ಟೋನ್ನೊಳಗೆ ನಾನು ಹೇಳಲಿಕ್ಕೆ ಅವಾಗವಾಗ ಗುಣಗುಣಿಸ್ತಿರ್ತೀನಿ ನಾನೇ. ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಮಕ್ಕಳು ಕೂಡ ಮಾತಾಡೋಕೆ ಟೈಮ್ ಇಲ್ಲ, ಮಕ್ಕಳು ಕೂಡ ಮಾತಾಡೋಕೆ ಟೈಮ್ ಇಲ್ಲ, ಹೆಂಡತಿ ಕೂಡ ಹರಟಿ ಹೊಡ್ಯಾಕೆ ಟೈಮ್ ಇಲ್ಲ, ಹೆಂಡತಿ ಕೂಡ ಹರಟಿ ಹೊಡ್ಯಾಕೆ ಟೈಮ್ ಇಲ್ಲ, ನೌಕರಿ ಮಾಡಾಕ ಮನಸ್ಸಿಲ್ಲ, ಹೊಲಕ್ಕೆ ಹೋಗಾಕ ಟೈಮ್ ಇಲ್ಲ, ನೌಕರಿ ಮಾಡಾಕ ನಮಗೆ ಮನಸ್ಸಿಲ್ಲ, ಹೊಲಕ್ಕೆ ಹೋಗಾಕ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಮಕ್ಕೊಳಕ್ಕೂ ಟೈಮ್ ಇಲ್ಲ, ಊಟ ಮಾಡೋಕ್ಕೆ ಟೈಮ್ ಇಲ್ಲ, ಮಕ್ಕೊಳಕ್ಕೂ ಟೈಮ್ ಇಲ್ಲ, ಊಟ ಮಾಡೋಕ್ಕೆ ಟೈಮ್ ಇಲ್ಲ, ಸಂಡಾಸ್ಗೆ ಹೋಗೋಕ್ಕೂ ಕೂಡ ಟೈಮ್ ಇಲ್ಲ, ಸಂಡಾಸ್ಗೆ ಹೋಗೋಕ್ಕೂ ಕೂಡ ಟೈಮ್ ಇಲ್ಲ, ಪೇಪರ್ ಓದೋಕೆ ಟೈಮ್ ಇಲ್ಲ, ಪೇಪರ್ ಓದೋಕೆ ಟೈಮ್ ಇಲ್ಲ, ಪುಸ್ತಕ ಓದೋಕೆ ಮನಸ್ಸಿಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ. ಏನಂತೀರ? ಪುಸ್ತಕ ಓದಕ್ಕೆ ಮನಸ್ಸಿಲ್ಲ, ಹಾಂ, ಮತ್ತು ಪೇಪರ್ ಓದಕ್ಕೆ ಟೈಮ್ ಇಲ್ಲ, ಹೀಗೆಲ್ಲ ಪ್ರತಿಯೊಂದಕ್ಕೂ ಹೇಳ್ತಾ ಹೋಗ್ತೀವಿ. ಕೊನೆಗೆ ಒಬ್ಬ ನಮ್ಮ ಒಬ್ಬ ದಾರ್ಶನಿಕ ಶಿಷ್ಯ ಇವ, ಅವನು ಮೂಲವಾಗಿಟ್ಕೊಂಡು ನಾ ಇದನ್ನು ಮಾತಾಡ್ತಾ ಇದ್ದೀನಿ ನಾನು. ಯಮರಾಜ ಯಮರಾಜ ನಿಂತಾನ ಬಾಗಿಲ್ದಾಗ, ಯಮರಾಜ ನಿಂತಾನ ಬಾಗಿಲ್ದಾಗ, ಕೂಗಿ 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 ಕರಿತಾನ, ಕೂಗಿ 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 ಕರಿತಾನ, ನನಗೆ ಸಾಯಾಕ ಸಹಿತ ಟೈಮ್ ಇಲ್ಲ, ನನಗೆ ಸಾಯಾಕ ಸಹಿತ ಟೈಮ್ ಇಲ್ಲ ಅಂದ್ ನೋಡ್ರಿ. ಅಂದ್ಬಿಟ್ಟೆ. ಬಿತ್ತು ನೋಡ್ರಿ ಕೊಳ್ಳಾಕ ಹಗ್ಗ, ಬಿತ್ತು ನೋಡ್ರಿ ಕೊಳ್ಳಾಕ ಹಗ್ಗ, ನರಕದ ಕಡೆ ಎಳ್ಕೊಂಡು ಹೋದ, ನರಕದ ಕಡೆ ಎಳ್ಕೊಂಡು ಹೋದ. ಈಗ ಟೈಮ್ನೂ ಇಲ್ಲ, ಈಗ ಟೈಮ್ನೂ ಇಲ್ಲ ಮತ್ತು ನಾನೂ ಇಲ್ಲ, ಈಗ ಟೈಮ್ನೇ ಇಲ್ಲ ಮತ್ತು ನಾನೂ ಇಲ್ಲ, ಟೈಮ್ ಇಲ್ಲ ಮತ್ತು ನಾನೂ ಇಲ್ಲ, ಟೈಮ್ ಇಲ್ಲ ಮತ್ತು ನಾನೂ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ. ಏನೇನು ಮಾಡೋಕ್ಕೂ ಟೈಮ್ ಇಲ್ಲ, ಏನೂ ಮಾಡಾಕ ನಮಗೆ ಟೈಮ್ ಇಲ್ಲ, ಊಟ ಮಾಡಾಕ ನಮಗೆ ಟೈಮ್ ಇಲ್ಲ, ಕಟ್ಕೊಂಡಿದ್ದ ವಾಚಿನ ಟೈಮ್ ನೋಡೋಕೆ ಸಹಿತ ನಮಗೆ ಟೈಮ್ ಇಲ್ಲ, ಕಟ್ಕೊಂಡ ವಾಚಿನೊಳಗೆ ಟೈಮ್ ನೋಡೋಕೆ ಸಹಿತ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ರೀ ನಮಗೆ ಟೈಮ್ ಇಲ್ಲ. ನಾ ಹೇಳೋದು ಖರೆ ಐತಿಲ್ಲ ನೋಡ್ರಿ. ನಾವೆಲ್ಲ ಹಂಗೆ ಇದ್ದೀವಲ್ಲ, ಮುಂದೆ ಬರ್ತದ ಸಮಸ್ಯೆ, ಮತ್ತು ಎದಕ್ಕೆ ಟೈಮ್ ಐತಪ್ಪ? ಮಂದಿ ಕೆಲ ಮಂದಕ್ಕೆ ಸಹಜವಾಗಿ ಟೈಮ್ ಕೊಡ್ತಾರೆ, ಕೆಲ ಮಂದಿ ಬರೇ ಟೈಮ್ ಇಲ್ಲ ಅಂತಾರೆ. ಕಟ್ಕೊಂಡು ವಾಚ್ ನೋಡೋಕೆ ಸಹಿತ, ವಾಚ್ನಾಗ ಟೈಮ್ ಏಟೈತೆ ಅಂತ ನೋಡೋಕೆ ಸಹಿತ ಟೈಮ್ ಇಲ್ಲ, ಸಾಯಕ್ಕೂ ಟೈಮ್ ಇಲ್ಲ, ನೀರು ಕುಡಿಯೋಕೆ ಟೈಮ್ ಇಲ್ಲ, ಹೆಂಡತಿ ಕೂಡ ಮಾತಾಡೋಕೆ ಟೈಮ್ ಇಲ್ಲ, ಏನು ಮಾಡ್ತೀವಿ ಗೊತ್ತಿಲ್ಲ. ಆದರೆ ಎದೆದಕ್ಕೆ ಟೈಮ್ ಐತಿ ಅಂತ ಹೇಳೋ ಮುಂದೆ ಇದಕ್ಕೆಲ್ಲ ಟೈಮ್ ಐತಿ ನಮಗೆ, ಮತ್ತು ಎದಕ್ಕಾರ ಟೈಮ್ ಐತಿ ಅಂತ ನಾವು ಅವ್ರು ಕೇಳಿದ್ವಿ. ನಾವು ಅವ್ರು ಹೇಳ್ತಾರೆ, ಸಗಣಿ ತಿನ್ನೋ ಕೆಲಸ ಮಾಡೋಕೆ ಟೈಮ್ ಐತಿ, ಸಗಣಿ ತಿನ್ನೋ ಕೆಲಸಕ್ಕೆ ಮಾಡೋಕೆ ಸಗಣಿ ತಿನ್ನೋ ಕೆಲಸ ಮಾಡೋಕೆ ಟೈಮ್ ಐತಿ, ವಾಟ್ಸಾಪ್ ಫೇಸ್ಬುಕ್ ನೋಡೋಕೆ ಟೈಮ್ ಐತಿ, ವಾಟ್ಸಾಪ್ ಫೇಸ್ಬುಕ್ ನೋಡೋಕೆ ಟೈಮ್ ಐತಿ, ಕುಡ್ ಕುಡ್ದು ಗಟ್ರದಾಗ ಮಕ್ಕೊಳಕ್ಕೆ ಟೈಮ್ ಐತಿ, ಕುಡ್ದು ಬಿದ್ದು ಗಟ್ರದಾಗ ಮಕ್ಕೊಳಕ್ಕೆ ಟೈಮ್ ಐತಿ, ಟೈಮ್ ಐತಿ ನಮಗೆ ಟೈಮ್ ಐತಿ, ಲಂಚ ತಿನ್ನಾಕ ಟೈಮ್ ಐತಿ, ಮಂಚ ಏರಾಕ ಟೈಮ್ ಐತಿ, ಲಂಚ ತಿನ್ನಾಕ ಟೈಮ್ ಐತಿ, ಮಂಚ ಏರಾಕ ಟೈಮ್ ಐತಿ, ಮಂದಿ ಬಗ್ಗೆ ಮಾತಾಡಕ್ಕಂತೂ ಭಾಳ ಭಾಳ ಟೈಮ್ ಐತಿ, ಅವ್ರ ಇವ್ರ ಬಗ್ಗೆ ಮಾತಾಡೋಕೆ ಟೈಮ್ ಅಂತೂ ಭಾಳ ಭಾಳ ಐತ್ರಿ. ಇಂಥದ್ದೆಲ್ಲ ಟೈಮ್ ಐತಿ, ಅದಕ್ಕೆ ಟೈಮ್ ಇಲ್ಲ, ಇದಕ್ಕೆ ಟೈಮ್ ಐತಿ, ಅದಕ್ಕೆ ಟೈಮ್ ಇಲ್ಲ, ಇದಕ್ಕೆ ಟೈಮ್ ಐತಿ. ಇಂಥ ಟೈಮ್ ತೊಗೊಂಡು ಏನು ಮಾಡ್ತೀರಿ? ಟೈಮ್ ಅನ್ನೋದು ಸಮಯ, ಸಮಯ ಅನ್ನೋದು ಕಾಲ, ಕಾಲ ಅಂದರೆ ಯಮ, ಎಲ್ಲವನ್ನು ಕಂಟ್ರೋಲ್ ಮಾಡ್ತಕ್ಕಂಥವ. ಹ್ಞೂ ಅದಕ್ಕೆ ಟೈಮ್ ಇಲ್ಲ ಅನ್ಬೇಡ್ರಿ. ಹಾಂ, ಯಾವುದಕ್ಕೆ ಟೈಮ್ ಕೊಡಬೇಕು ನಿಮ್ಗೆ ಗೊತ್ತಿಲ್ಲ, ಯಾವುದಕ್ಕೆ ಟೈಮ್ ಕೊಡಬಾರ್ದು ಅನ್ನೋದು ಗೊತ್ತಿಲ್ಲ. ಹೀಗಾಗಿ ನೀವು ಕಂಗಾಲಾಗಿರಿ, ಮಂಗ್ಯ ಆಗಿರಿ. ಹೀಗಾಗಿ ನೀವು ಕಂಗಾಲಾಗಿರಿ, ಮಂಗ್ಯ ಆಗಿರಿ. ಹ್ಞೂ ನೀವು ತಿಳುವಳಿಕೆ ಇಲ್ಲದಿರಿ, ನಿಮಗೆ ತಿಳುವಳಿಕೆ ಅದ, ನಾ ಹೇಳಿದ್ ನಿಮ್ಗೆ ಅರ್ಥ ಆಗ್ತದೆ. ಟೈಮ್ ಎದಕ್ಕೆ ಕೊಡಬೇಕು? ಎಲ್ಲರಿಗೂ ಅದೇ ಟೈಮು, ಎಲ್ಲರಿಗೂ ಇಪ್ಪತ್ನಾಲ್ಕು ತಾಸು ಇರೋದು. ಕೆಲವು ಮಂದಿ ಜೀನಿಯಸ್ ಮನಸ್ಸುಳ್ಳವರು ಇದೇ ಇಪ್ಪತ್ನಾಲ್ಕು ಟೈಮ್ ಸಮಯವನ್ನು ಹೆಂಗೆ ಬಳಸ್ಕೊತಾರೆ ನೋಡಿ. ಎಷ್ಟೋ ಜನ ವೇಸ್ಟ್ ಮಾಡ್ತೀವಿ. ಏನು ಹೇಳಬೇಕು, ಇಡೀ ಬದುಕೆ ವೇಸ್ಟ್, ಇಡೀ ಬದುಕೆ ವೇಸ್ಟ್ ಮಾಡ್ಕೊಂಡಿದ್ದೀವಿ. ಯಾವ ಒಂದು ಕ್ಷಣವೂ ಕೂಡ ನಮ್ಮ ಜೀವನದೊಳಗೆ ಎಂದೆಂದೂ ವಾಪಸ್ ಬರೋದಿಲ್ಲವೋ ಅಂಥ ಒಂದು ಅಮೂಲ್ಯ ಸಮಯವನ್ನು ಹಾಳು ಮಾಡ್ಕೊತಾನೇ ಇದ್ದೀವಿ ಪ್ರತಿ ಕ್ಷಣವೂ ಕೂಡ. ಅದರ ಸದುಪಯೋಗ ಮಾಡಿಕೊಳ್ತಾ ಇಲ್ಲ, ದುರುಪಯೋಗವೇ ಜಾಸ್ತಿ ಆಗ್ತಾ ಇದೆ. ಆದರೆ ಮನುಷ್ಯ ಸ್ವಭಾವ ಏನಪ್ಪ ಅಂತಂದ್ರೆ ಕೆಟ್ಟ ಮೇಲೆ ಪಶ್ಚಾತ್ತಾಪ ಪಡೋದು. ಎಲ್ಲವೂ ಎಲ್ಲರೂ ಮೃತ್ಯುಶೈಲಿಯೊಳಗೆ ಪಶ್ಚಾತ್ತಾಪ ಪಡೋದು. ನಾ ಇದುವರೆಗೆ ಏನು ಮಾಡಿದೆ, ಏನು ಮಾಡಬೇಕಾಗಿತ್ತು ಅಂತ ಅವಾಗ ವಿಚಾರ ಬರ್ತದೆ. ಅವಾಗ ವಿಚಾರ ಬಂದ್ರೆ ತಗೊಂಡು ಏನು ಮಾಡ್ತೀರಿ? ವಿಚಾರ ಬರ್ತದೆ ಖರೆ, ತಗೊಂಡು ಏನು ಮಾಡೋರು ಅವಾಗ ಮೃತ್ಯುಶೈಲಿಯೊಳಗೆ ನೋಡಿದಿರ? ಕೂಲಿ ಪಿಕ್ಚರ್ದೊಳಗೆ ಅಮಿತಾಬ್ ಬಚ್ಚನಿಗೆ ಏಟ್ ಆಗಿ ಬ್ರೀಚ್ ಕ್ಯಾಂಡಿ ಹಾಸ್ಪಿಟಲ್ ಒಳಗೆ ಸಾವು ಮರಣದ ಮಧ್ಯೆ ಮಲಗಿದ್ದ. ಯಾವಾಗ ಆತ ಸಾವನ್ನು ಗೆದ್ದುಕೊಂಡು ಹೊರಗೆ ಬಂದ, ಅವನಿಗೆ ಜೀವನದ ಅಸ್ಥಿರತೆಯ ಬಗ್ಗೆ ಗೊತ್ತಾಯಿತು. ಬಂದ ಕೂಡಲೇ ಅವ ಏನು ಮಾಡಿದ ಗೊತ್ತಾ? ಎಲ್ಲರಿಗೂ ದಾನ ಮಾಡಿದ, ದಿಲ್ದಾರಾದ. ಸಾವು ಯಾವಾಗ ಬರ್ತೋ ಗೊತ್ತಿಲ್ಲ, ನಾನು ಈ ಸಮಯ ಉಪಯೋಗ ಮಾಡ್ಕೋಬೇಕಂತಕೊಂಡು. ಆದರೆ ಮನುಷ್ಯನೊಂದು ಜಾನ ಮರೆವು, ಮತ್ತು ಮರೆತುಬಿಟ್ಟ. ತಾನು ಮರಣಾಧೀನ ಅನ್ನೋದು ಮರೆತುಬಿಟ್ಟ. ಮತ್ತೆ ಯಥಾವತ್ ಅಮಿತಾಬ್ ಬಚ್ಚನ್, ಯಥಾವತ್ ಯಥಾವತ್. ಹಾಗೆ ಎಲ್ಲರೂ ಕೂಡ ಅಮಿತಾಬ್ ಬಚ್ಚನ್ ಒಂದು ಮಾದರಿ ಅಷ್ಟೇ, ಒಂದು ಒಂದು ಮಾದರಿ, ಒಂದು ಉದಾಹರಣೆ ಅಷ್ಟೇ. ಎಲ್ಲರೂ ನಾವು ಹಾಗೆ, ನಮಗೇನಾದರೂ ಆದಾಗ ಸಾವು ಬದುಕಿನ ಮಧ್ಯೆ ಹೋರಾಡಿ ಗೆದ್ದು ಬಂದಾಗ ಜೀವನದ ಅಸ್ಥಿರತೆ ಬಗ್ಗೆ ಗೊತ್ತಾಗುತ್ತಾ, ಮತ್ತದು ಮರ್ತು ಬಿಡ್ತೀವಿ ನಾವು, ಓಹೋ ಅಂತಿಕೊಂಡು. ಹ್ಞೂ ಇದೇ ಬದುಕು ಅಲ್ಲ. ಶಿವ ಶಿವ ಶ್ರೀ ಗುರುದೇವ.